ಹೊರಗೆ ಬರಲು ಒಂದೇ ದಾರಿ. ಆ ದಾರಿ ಯಾವುದು ಎಂದರೆ ಒಳಗೆ ಹೋಗುವುದು. ಒಗಟಿನ ಹಾಗೆ ಕೇಳ್ತದೆ ಈ ಮಾತು. ಅದು ಒಂದು ಆಂಗ್ಲ ಭಾಷೆಯ ಸೂಕ್ತಿ. The way in is the only way out. ಈಗ ನಮಗೆ ನಮ್ಮ ಬದುಕನ್ನು ಎಷ್ಟೋ ಸಮಸ್ಯೆಗಳು ಮುತ್ತಿಕೊಂಡಿವೆ. ಆ ಸಮಸ್ಯೆಗಳಿಂದ ಹೊರಗೆ ಬರಬೇಕು. ಹೊರಗೆ ಬರಲಿಕ್ಕೆ ದಾರಿ ಯಾವುದು ಅಂದರೆ ದಾರಿ ಹೊರಗಿಲ್ಲ, ಅದು ಒಳಗೇ ಇದೆ. ಯಾರು ಒಳಮುಖವಾದ ಪ್ರಯಾಣವನ್ನು ಮಾಡ್ತಾನೋ ಅವನು ಮಾತ್ರವೇ ಸಮಸ್ಯೆಗಳಿಂದ ಹೊರಗೆ ಬರ್ತಾನೆ, ಕ್ಲೇಶಗಳಿಂದ ಹೊರಗೆ ಬರ್ತಾನೆ. ಸಮಸ್ಯೆಗಳು ಮುಗಿಯಿತು ಅಂತ ಇಲ್ಲ. ಈಗ ಸಮುದ್ರ ಶಾಂತಕಲ್ಲೋಲೆ ಸ್ನಾತುಮೆಚ್ಚತಿ ಮೂಢಧೀಹಿ ಅಂತ ಒಂದು ಮಾತಿದೆ. ಸಮುದ್ರದಲ್ಲಿ ಅಲೆಗಳೆಲ್ಲ ಮುಗಿದ ಮೇಲೆ ಸ್ನಾನ ಮಾಡ್ತೇನೆ ಅಂತ ಯಾರೋ ಒಬ್ಬ ಕಾಯ್ತಾ ಇದ್ನಂತೆ. ಅವನು ಯಾವತ್ತೂ ಸ್ನಾನ ಮಾಡೋದಿಲ್ಲ, ಯಾಕೆಂದ್ರೆ ಅಲೆಗಳು ಮುಗಿಯೋದು ಅನ್ನೋದೇ ಇಲ್ಲ ಅಂತ. ಹೇಗೆ ಸಮುದ್ರದ ಅಲೆಗಳಿಗೆ ಮುಕ್ತಾಯ ಎನ್ನುವುದಿಲ್ಲವೋ ಹಾಗೆ ಮಾನವನ ಜೀವನದ ಕ್ಲೇಶಗಳಿಗೆ ಮುಕ್ತಾಯ ಅಂತ ಇಲ್ಲ. ಇದು ಮುಗಿದ್ರೆ ಇನ್ನೊಂದು, ಅದು ಮುಗಿದ್ರೆ ಮತ್ತೊಂದು. ಹಾಗಾಗಿ ಅವು ಮೇಲಿಂದ ಮೇಲೆ ಬರ್ತಾನೆ ಇರ್ತವೆ. ಯಾಕೆಂದ್ರೆ ಅದು ಸಂಸಾರದ ಸ್ವಭಾವ. ಸಂಸಾರ ಸಾಗರಕ್ಕೆ ಸಮಸ್ಯೆಗಳೇ ಅಲೆಗಳು ಮುತ್ತಿಕೊಂಡಿರ್ತವೆ ನಮ್ಮನ್ನು. ಕೆಲವು ಬಾರಿ ಹೆಚ್ಚು, ಕೆಲವು ಬಾರಿ ಕಡಿಮೆ ಹೊರತು ಅದು ಇಲ್ಲ ಎನ್ನುವುದು ಇಲ್ಲ. ಹಾಗಿದ್ರೆ ಏನು ಪರಿಹಾರ ಇದಕ್ಕೆ, ಬಿಡುಗಡೆ ಏನಿದಕ್ಕೆ ಅಂದ್ರೆ ಅಂತರ್ಮುಖನಾಗು. ಅಂತರಂಗದಲ್ಲಿ ಪರಿಹಾರವಿದೆ ಹೊರತು ಇದಕ್ಕೆ ಹೊರ ಜಗತ್ತಿನಲ್ಲಿ ಪರಿಹಾರವಿಲ್ಲ. ನಮ್ಮೊಳಗೆ ಪರಿಹಾರ ಇರ್ತಕ್ಕಂಥದ್ದು ಈ ಒಂದು ಎಲ್ಲ ಕ್ಲೇಶಗಳಿಗೆ. ಹಾಗಾಗಿ ಒಳಮುಖನಾಗು, ಅಂತರ್ಯಾತ್ರೆಯನ್ನು ಮಾಡು. ಈ ಚಾತುರ್ಮಾಸ್ಯ ಎನ್ನುವುದು ಅದಕ್ಕೆ ಇರುವಂಥದ್ದು. ಚಾತುರ್ಮಾಸ್ಯವನ್ನು ಸನ್ಯಾಸಿಗಳೂ ಮಾಡಬೇಕು, ಗೃಹಸ್ಥರು ಕೂಡ ಚಾತುರ್ಮಾಸ್ಯ ವ್ರತವನ್ನು ಆಚರಣೆ ಮಾಡಬೇಕು. ನಿಯಮ ಸನ್ಯಾಸಿಗಳಿಗೆ ಮಾತ್ರ ಇರ್ತಕ್ಕಂಥದ್ದಲ್ಲ, ಗೃಹಸ್ಥರಿಗೂ ಇದೆ. ಆದರೆ ಈಗ ಗುರುಗಳು ಮಾಡ್ತಾರೆ ಸಾಕು ಅನ್ನೋ ಭಾವ ಗೃಹಸ್ಥರು ಇರೋದ್ರಿಂದ ಗುರುಗಳು ಪೂಜೆ ಮಾಡ್ತಾರೆ, ಗುರುಗಳು ಅನುಷ್ಠಾನ ಮಾಡ್ತಾರೆ, ಗುರುಗಳು ನಿಯಮಗಳನ್ನು ಪಾಲನೆ ಮಾಡ್ತಾರೆ, ನಮಗೂ ಬಂತು ಎಂಬ ಭಾವ ಇರೋದ್ರಿಂದ ಗೃಹಸ್ಥರು ಮಾಡ್ತಾ ಇಲ್ಲ ಅದನ್ನು. ಆದರೆ ಇದನ್ನು ನಾವು ತಮಾಷೆಗೆ ಹೇಳುದು, ಗಂಭೀರವಾಗಿ ತೆಗೆದುಕೊಂಡ್ರೂ ಕೂಡ ಗುರುಗಳು ಮಾಡುವಾಗ, ಚಾತುರ್ಮಾಸ್ಯ ವ್ರತವನ್ನು ಗುರುಗಳು ಆಚರಣೆ ಮಾಡುವಾಗ ಅಥವಾ ಅಂತರ್ಮುಖ ಸಾಧನೆಯನ್ನು ವಿಶೇಷವಾಗಿ ಗುರು ಸನ್ನಿಧಿ ಮಾಡುವಾಗ ನಾವು ಹೋಗಿ ಸೇರಿಕೊಳ್ಳುವಂಥದ್ದು. ಹಾಗಾಗಿ ಚಾತುರ್ಮಾಸ್ಯದ ದರ್ಶನ ಬಹಳ ವಿಶೇಷ ಅಂತ. ಹಾಗಾಗಿ ಅದಕ್ಕಾಗಿ ನೀವೆಲ್ಲ ಬರ್ತಕ್ಕಂಥದ್ದು ಇಲ್ಲಿ ಅಂತ. ಯಾಕೆಂದ್ರೆ ಇದ್ದೇ ಇದೆ ಅಂತ. ನೆಮ್ಮದಿಗೆ ತೊಂದರೆ ಆಗ್ತಕ್ಕಂಥ ವಿಷಯಗಳು ಜೀವನದಲ್ಲಿ ಇದ್ದೇ ಇದ್ದಾವೆ. ಅದು ಮನೆಯೊಳಗಿರ್ಬೋದು ಅಥವಾ ಆಫೀಸಲ್ಲಿ ಇರ್ಬೋದು, ಇನ್ನೊಂದು ಕಡೆ ಇರ್ಬೋದು, ಕಿರಿಕಿರಿಗಳು ಇದ್ದೇ ಇದ್ದಾವೆ ಜೀವನದಲ್ಲಿ. ಹಾಗಾಗಿ ಒಮ್ಮೆ ಇಲ್ಲಿ ಬಂದು ಗುರು ಸನ್ನಿಧಿಗೆ ಬಂದು ಗುರುಪೀಠದ ದೇವರ ದರ್ಶನ ಮಾಡಿ, ಪ್ರಸಾದ ಸ್ವೀಕಾರ ಮಾಡಿ, ನಾಲ್ಕು ಒಳ್ಳೆಯ ಮಾತನ್ನು ಕೇಳಿ, ಆಶೀರ್ವಾದವನ್ನು ಮಂತ್ರಾಕ್ಷತೆಯನ್ನು ಪಡೆದುಕೊಂಡು, ಇದೆಲ್ಲ ಏನು ಅಂದರೆ the way ಇನ್, ಅಂತರ್ಯಾತ್ರೆ ಅಂತ. ಆ ಕಡೆಗೆ ಒಂದು ಚಿಕ್ಕ ಒಂದು ಆ ದಿಕ್ಕಿಗೆ ನಾವು ತಿರುಗುವಂಥದ್ದು ಅಂತ. ನಾವು ಅಂತರ್ಮುಖ ಪ್ರಯಾಣ ಮಾಡ್ತೇವೋ ಇಲ್ಲೋ ಅದು ಬಹಳ ದೊಡ್ಡ ಶಬ್ದ ಆಯಿತು. ಕೊನೆಯ ಪಕ್ಷ ಒಂದು ಸಾರಿ ನಿಂತು ಒಳಮುಖವಾಗಿ ತಿರುಗಿ ಆ ಕಡೆಗೆ ಒಂದು ಗಮನ ಹರಿಸ್ತಕ್ಕಂಥದ್ದು, ಅಷ್ಟಕ್ಕಾದ್ರೂ ಕೂಡ ಇದು ಆಸ್ಪದ ಕೊಡ್ತಕ್ಕಂಥದ್ದು. ಹಾಗಾಗಿ ಆ ಲಾಭ ನಿಮಗೆಲ್ಲ ಆಗಲಿ ಎಂಬುದಾಗಿ ನಾವು ಆಶಿಸ್ತೇವೆ. ಕಗ್ಗದ ಕವಿ ಹೇಳಿದ ಹಾಗೆ ಸತ್ವದ ಚಿನ್ನ ಝರಿ, ಅವ್ರು ಹೇಳ್ತಾರೆ, ಚಿತ್ತವನ್ನು ತಿರುಗಿಸುವ ಒಳಗಡೆ ನೋಡು ನೋಡಲ್ಲಿ ಸತ್ವದ ಚಿನ್ನ ಝರಿ ಮಂಕುತಿಮ್ಮ. ಹ್ಮ್ ಶಕ್ತಿ ಮೀರಿದ ಪರೀಕ್ಷೆಗಳ ವಿಧಿ ನಿಯಮಿಸಿರೆ. ಪರೀಕ್ಷೆಗಳು ಜೀವನದಲ್ಲಿ ಬರ್ತವೆ, ಸಮಸ್ಯೆಗಳು ಬರ್ತವೆ ಜೀವನದಲ್ಲಿ. ಶಕ್ತಿ ಮೀರಿದ ಪರೀಕ್ಷೆಗಳು, ಶಕ್ತಿ ಮೀರಿದ ಸಮಸ್ಯೆಗಳು, ಯುಕ್ತಿ ಮೀರಿದ ಪ್ರಶ್ನೆಗಳ ವಿಧಿ ಕೇಳುತ್ತೀರೆ. ಅಂದ್ರೆ ನಮ್ಮ ಯುಕ್ತಿಗೆ, ನಮ್ಮ ಜಾಣ್ಮೆಗೆ ಮೀರಿದ ಪ್ರಶ್ನೆಗಳನ್ನು ಜೀವನ ಕೇಳ್ತಾ ಇರ್ತದೆ, ವಿಧಿ ಕೇಳ್ತಾ ಇರ್ತದೆ. ಇಂತಹ ಸಂದರ್ಭ ಬಂದಾಗ ಚಿತ್ತವನ್ನು ತಿರುಗಿಸುವ ಒಳಗಡೆ ನೋಡು ನೋಡಲ್ಲಿ ಸತ್ವದ ಚಿನ್ನ ಝರಿ, ಸತ್ವದ ಅಚ್ಛಿನ್ನ ಪ್ರವಾಹ, ಅಚ್ಛಿನ್ನವಾದ ಜಲಪಾತ ನಮ್ಮೊಳಗೆ ಇದೆ, ಹೊರಗೆಲ್ಲೂ ಇಲ್ಲ. ಹಾಗಾಗಿ ಆ ಕಡೆಗೆ ತಿರುಗು, ಆ ಕಡೆಗೆ ತಿರುಗಕ್ಕೆ ಆಗೋದಿಲ್ಲ ಅಂತ ಆದಾಗ ಎಲ್ಲಿ ಆ ವ್ಯವಸ್ಥೆ ಇದೆಯೋ ಹೋಗಿ ಅಲ್ಲಿ ಸೇರು, ಗುರುಸ್ಥಾನಕ್ಕೆ ಹೋಗು, ಗುರುದರ್ಶನ ಮಾಡು. ಅವರು ಅದನ್ನು ಮಾಡ್ತಾ ಇರ್ತಾರೆ, ನಾವು ಹೋಗಿ ಸೇರ್ಕೊಳ್ತಕ್ಕಂಥದ್ದು, ನಾವು ಕೈ ಮುಟ್ಕೊಳ್ತಕ್ಕಂಥದ್ದು, ನಾವು ಕೂಡ ಆ ಪುಣ್ಯಕ್ಕೆ ಭಾಜನರಾಗ್ತಕ್ಕಂಥದ್ದು. ಹಾಗಾಗಿ ಆ ರೀತಿಯ ಒಂದು ಆ ಅಂತರಂಗದ ಶಾಂತಿ ಸಮಾಧಾನ ನಿಮಗೆಲ್ಲರಿಗೂ ಸಿಗುವಂತೆ ಆಗಲಿ. ಎಲ್ಲ ಕಿರಿಕಿರಿಗಳಿಂದ, ಕ್ಲೇಶಗಳಿಂದ ಒಮ್ಮೆಗೆ ಮಾತ್ರವಲ್ಲ, ಖಾಯಮ್ಮಾಗಿ ಬಿಡುಗಡೆ ಸಿಗುವಂತೆ, ಶಾಶ್ವತವಾದ ಬಿಡುಗಡೆ ಸಿಗುವಂತೆ ಪ್ರಭು ರಾಮನು ನಿಮ್ಮೆಲ್ಲರನ್ನ ನಿಮ್ಮೆಲ್ಲರನ್ನ ಕೂಡ ಹರಸಲಿ ಎಂಬುದಾಗಿ ಆಶೀರ್ವಾದವನ್ನು ಮಾಡ್ತೇವೆ. hareraama.